TEJ PRABHU NEWSಗೆ ಸ್ವಾಗತ. 6665 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರನ್ನು ಈಗಿನ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸೇವೆಯಿಂದ ಹೊರಗೆ ಹಾಕಿದ್ದಾರೆ. ಇದನ್ನು ವಿರೋಧಿಸಿ ಉಪನ್ಯಾಸಕರು ತಮ್ಮ ಧರಣಿ ಸತ್ಯಾಗ್ರಹವನ್ನು ಆರಂಭಿಸಿದ್ದಾರೆ. ಕಾಲೇಜಿಗೆ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರ ಹೊರಗೆ ಬಿದ್ದ ಅತಿಥಿ ಉಪನ್ಯಾಸಕರನ್ನು ಮತ್ತೆ ಸೇವೆಗೆ ತೆಗೆದುಕೊಳ್ಳಬೇಕು. ಸೇವೆಯ ಒಂದು ಪರಿಗಣಿಸಿ ಅವರ ಸೇವಾ ಭದ್ರತೆಯನ್ನು ಹಾಕಿಕೊಂಡು ಅವರನ್ನು ಸೇವೆಗೆ ತೆಗೆದುಕೊಳ್ಳಬೇಕೆಂದು ಮನವಿಯನ್ನು ಮಾಡಿಕೊಂಡು ಇವತ್ತು ಅವರು ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದಾರೆ. 6665 ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರನ್ನು ಮರು ನೇಮಕ ಮಾಡಿ ಗೌರವಧನವನ್ನು ಮುಂದುವರಿಸಬೇಕೆಂದು ಮನವಿಯಲ್ಲಿ ಅವರು ಮನವಿ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರ ಸಂಘ ವತಿಯಿಂದ ಈ ಮನವಿಯನ್ನು ಮತ್ತು ಸತ್ಯಾಗ್ರಹವನ್ನು ಪ್ರಾರಂಭಿಸಿದ್ದಾರೆ. ಸರ್ಕಾರವು ತತ್ಕ್ಷಣ ಇತ್ತ ಕಡೆ ಗಮನ ಹರಿಸಿ ಪರಿಹಾರ ಒದಗಿಸಿ ಭದ್ರತೆಗೊಳಿಸಬೇಕು ಮತ್ತು ಗೌರವಧನವನ್ನು ಮುಂದುವರಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. TEJ PRABHU NEWS, Bengaluru.
ಬೇಕೇ ಬೇಕು, ಬೇಕೇ ಬೇಕು. We want, we want. ಬೇಕೇ ಬೇಕು, ಬೇಕೇ ಬೇಕು. We want.
ಪರಿಣಾಮ 6,000 ಜನ ಬೀದಿಗೆ ಬರ್ತಾ ಇದ್ದಾರೆ. ನಿಮ್ಗೆ 6,000 ಜನ ತೆಗೆದಾಕೋದಕ್ಕೆ ಯೋಗ್ಯತೆ ಇದೆ ನಿಮ್ಗೆ. ಅದೇ 3 ಲಕ್ಷ 2.5 ಲಕ್ಷ ತಗೊಂಡು ಪ್ರಿನ್ಸಿಪಾಲ್ ಕೆಲಸ ಮಾಡುವಂತ 881 ಜನ ಏನು ವಿದ್ಯಾರ್ಥಿ ಇದ್ದಾರಲ್ಲ, ಅವರೇ ನಿಮ್ಗೆ ದುಡ್ಡು ಇಸ್ಕೊಂಡು ಲಂಚ ಇಸ್ಕೊಂಡು ಕೂಡ್ಸಿದಿಲ್ಲ ಅವ್ರನ್ನ. ಅವ್ರಿಗೆ ಈ ಕಾನೂನು ಅನ್ವಯಿಸಲ್ವೇನ್ರಿ? ಮಾನ್ಯ ಮಂತ್ರಿಗಳೇ, ಅನ್ವಯಿಸಲ್ವಾ? ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮಗ್ ಗೊತ್ತಾಗಲ್ವಾ? ಕಮಿಷನರ್ ಮೇಡಮ್ ಅವರೇ, ಯಾವ ಸೀಮೆ IAS ಬಂದಿದ್ದೀರಿ ನೀವು? ಇವೆಲ್ಲ ಕಾನೂನು ಗೊತ್ತಾಗಲ್ವಾ ನಿಮಗೆ? ಅವ್ರ ತೆಗೆದಾಕ್ಬಿಟ್ಟು ನಮಗ್ ತೆಗೆದಾಕ್ರಿ, ನಮಗ್ ತೆಗೆದಾಕಿ, ನಾವು ಹೋಗ್ತೀವಿ. ನಮ್ಗೇನು ಹಿಡ್ಕೊಂಡಿಲ್ಲ ನಮ್ಮನ್ನ. ನೀವು ಕೊಟ್ಟದ್ದು ಭಿಕ್ಷೆ ಎಲ್ಲ ಜೀವನ ಮಾಡ್ತಾ ಇದ್ದು, ಅದು ಭಿಕ್ಷೆ ರೀತಿಯಲ್ಲಿ ಕೊಟ್ಟಿರೋ ಸಂಬಳ ಅಂತೂ ಅಲ್ಲ, ಅದು ಗೌರವಧನ. ಅದಕ್ಕೂ ನಾನಾ ರೀತಿ ತೊಂದ್ರೆ. ಇಂಥ ವಿಚಾರ.
ನಿಮ್ಮ ಕಾಲು ಬರ್ತೇವೆ, ನಮ್ಮನ್ನ ಕಳ್ಸ್ಕೊಳಕ್ ಹೋಗ್ಬೇಡವ್ವ. ನಿನಗ 10 ಸಲ ಕಾಲು ಮುಗಿತೇವೆ. ನಾವು ಏನ್ ಮಾಡುದು? ತಂದೆ ತಾಯಿ ಮಕ್ಕಳು ಇಟ್ಕೊಂಡು ನೀವೊಮ್ಮೆ ಕೈ ರೂಲ್ಸ್ 20% ಅಷ್ಟ ಐತೆ. UGC ನಿಯಮ ನಾವು ಓದ್ತೇವೆ, ನಾವು ನಮ್ಮ ಡಿಗ್ರಿ ಮಾಡೋದಂದ್ರೆ ವಾಯವ್ವ ತಾಯಿ ಯಾರಿಗೆ ಹೆದರಾಕೋಬೇಡ, ಕಾನೂನು ಐತಿ. 6,000 ಕುಟುಂಬದ ಕೈಯೊಳಗೆ ಐತಿ ವಾಯವ್ವ.
ದಯಮಾಡಿ ನಾನು. ಒಂದೇ ಒಂದೇ ನಿಮಿಷ.